ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನರೇಂದ್ರ ಮೋದಿ, AmitShah ಮತ್ತು Loksabha ಸ್ಪೀಕರ್ ಆಗಿರುವಂಥ ಓಂ ಪ್ರಕಾಶ್ ಬಿರ್ಲಾ, ಈ ಮೂರು ಜನರಿಗೆ ಎಂಥ ಬಿಕ್ಕಟ್ಟು ತಲೆದೋರಿದೆ ಅಂತಂದರೆ ಏನು ಮಾಡಬೇಕು ಅರ್ಥ ಆಗಲಾರದಂಥ ಸ್ಥಿತಿಗೆ ಬಂದು ಕೂತಿದ್ದಾರೆ. ಕಾಂಗ್ರೆಸ್ನವರೇನೋ ವಿಪಕ್ಷ ನಾಯಕ ಅಂತ ರಾಹುಲ್ ಗಾಂಧಿನ ಇಲ್ಲಿ ಅಟಕಾಯಿಸ್ಬಿಟ್ರು ಸಂಸತ್ತಿನಲ್ಲಿ. ಆದರೆ ಆತ ಮಾಡ್ತಾ ಇರುವಂಥ ಅಟಾಟೋಪ ನೋಡಿ ಈತನ ಮೇಲೆ ಯಾವ ರೀತಿಯ ಕ್ರಮ ಕೈಗೊಳ್ಳಬೇಕು, ಈತನನ್ನು ಹೇಗೆ ಹದ್ದುಬಸ್ತಿನಲ್ಲಿಡಬೇಕು ತಿಳಿಯಲಾರದ ಸ್ಥಿತಿಗೆ ಬಂದುಬಿಟ್ಟಿದ್ದಾರೆ. ನಿನ್ನೆ ನಡೆದಂಥ ಸದನ ಸಂಸತ್ನ ಅಧಿವೇಶನದಲ್ಲಿ ಬಜೆಟ್ ಕುರಿತು ಈಗ ಚರ್ಚೆ ನಡೀತಾ ಇದೆ. ಬಜೆಟ್ನಲ್ಲಿರುವಂಥ ಲೋಪಗಳ ಬಗ್ಗೆ ಮಾತಾಡಬೇಕು, ನ್ಯೂನತೆಗಳ ಬಗ್ಗೆ ಮಾತಾಡಬೇಕು, ಆರ್ಥಿಕತೆಯ ಪುನಶ್ಚೇತನದ ಬಗ್ಗೆ ಮಾತಾಡಬೇಕು, ಜನಸಾಮಾನ್ಯರ ಸಮಸ್ಯೆಗಳ ಬಗ್ಗೆ ಮಾತಾಡಬೇಕು. ಆದರೆ RahulGandhi ಅವರಿಗೆ ಕಾಣಿಸೋದು ಹಲ್ವಾ ತಯಾರಿ ಮಾಡುವಾಗ ಅದರಲ್ಲಿ ಆದಿವಾಸಿಗಳಿದ್ರ, ಎಸ್ಸಿಗಳಿದ್ರ, ಹಿಂದುಳಿದ ವರ್ಗದವರಿದ್ರ ಅನ್ನುವುದು ಅವರ ದೊಡ್ಡ ಸಮಸ್ಯೆ. ಅವ್ರು ಹೇಳ್ತಾರೆ, ಹಲ್ವಾ ಸೆರೆಮನಿ ಏನು ನಡೀತಲ್ಲ ಅದರಲ್ಲಿ ಎಷ್ಟು ಜನ ಆದಿವಾಸಿಗಳಿದ್ರು, ಎಷ್ಟು ಹಿಂದುಳಿದ ವರ್ಗದವರಿದ್ರು, ಎಷ್ಟು ದಲಿತರಿದ್ರು ಹೇಳಿ ಅಂತೇಳಿ ಆರ್ಥಿಕ ಸಚಿವ, ವಿತ್ತ ಸಚಿವರನ್ನು ಕೇಳ್ತಾರೆ. ಕೈಯಲ್ಲಿ ಫೋಟೋ ಬೇರೆ ಹಿಡ್ಕೊಂಡ್ಬಂದಿರ್ತಾರೆ. OmBirla ಅವ್ರು ಹೇಳ್ತಾರೆ, ಹಾಗೆಲ್ಲ ಫೋಟೋ ತೋರ್ಸಂಗಿಲ್ಲ, ಅದಕ್ಕೆ ಅನುಮತಿ ಇಲ್ಲ ನಿನಗೆ ಅಂತ. ಈ ಮನುಷ್ಯ ಯಾವ ಮಟ್ಟಿಗೆ ಬಂದಿದ್ದಾರೆ ಅಂದರೆ ಸ್ವತಃ ಸಭಾಪತಿಗಳನ್ನು ಕೂಡ, ಅಂದರೆ Loksabha ಸ್ಪೀಕರನ್ನು ಕೂಡ ಇವರು ಪ್ರಶ್ನಿಸುವ ಮಟ್ಟಿಗೆ ಬಂದು ಕೂತ್ಬಿಟ್ಟಿದ್ದಾರೆ. ಇಲ್ಲಿವರೆಗೂ ನಮ್ಮ ಸಂವಿಧಾನದ ಅಡಿಯಲ್ಲಿ ಎಲ್ಲರೂ ಪ್ರಧಾನಮಂತ್ರಿಯಿಂದ ಹಿಡಿದು ಪ್ರತಿಯೊಬ್ಬರೂ ಕೂಡ ಅತ್ಯಂತ ಗೌರವವನ್ನು ಕೊಡಬೇಕಾದಂಥದ್ದು ಮತ್ತು ಅಡ್ರೆಸ್ ಮಾಡಬೇಕಾಗಿದ್ದು Loksabha ಸ್ಪೀಕರ್ಗೆ. ಆದರೆ ಇವರು ಹೇಗಿದ್ದಾರೆ ಅಂತಂದರೆ ಯಾವ Loksabha ಸ್ಪೀಕರ್ ಇದ್ದಾರೋ ಅವ್ರನ್ನೂ ಕೂಡ ಚಾಟಿ ಬೀಸುವಂಥ ಪರಿಸ್ಥಿತಿಗೆ ಒಂದು ಮನಸ್ಥಿತಿಗೆ ಬಂದು ನಿಂತಿದ್ದಾರೆ. ಅವ್ರು ಹೇಳ್ತಾರೆ, 20 ಜನ ಸೇರಿ ಹಲ್ವಾ ಸೆರೆಮನಿನಲ್ಲಿ ಹಲ್ವಾ ತಿಂದ್ರಿ, ಉಳಿದವರಲ್ಲಿ ದಲಿತರು ಎಲ್ಲಿದ್ದಾರೆ? 3% ಜನ ನೀವು ತಿಂದಿರೋದು, 20 ಜನ ಆಫೀಸರ್ಸ್ ಎಲ್ಲ ಸೇರಿ, ಉಳಿದ 97% ಜನ ಎಲ್ಲಿದ್ದಾರೆ ಅಂತ ಇವ್ರ ಪ್ರಶ್ನೆ. ನೋಡಿ, ಈ ಹಲ್ವಾ ಸೆರೆಮನಿ ನಿನ್ನೆ ಮೊನ್ನೆ ಶುರುವಾಗಿದ್ದಲ್ಲ, ಅಥವಾ BJP ಸರ್ಕಾರ 2014ರಲ್ಲಿ ಶುರು ಮಾಡಿದ್ದಲ್ಲ ಅದು. ಇದು ಇಂದಿರಾ ಗಾಂಧಿ ಕಾಲದಿಂದ ಬಂದದ್ದು, ಜವಾಹರ್ಲಾಲ್ ನೆಹರು ಕಾಲದಿಂದ ಬಂದದ್ದು, ಲಾಲ್ ಬಹದ್ದೂರ್ ಶಾಸ್ತ್ರಿ ಇದ್ದಾಗಲೂ ಇತ್ತು, ಯಾವಾಗಲೂ ಇದೆ. ಯಾರು ಫಿನಾನ್ಸ್ ಡಿಪಾರ್ಟ್ಮೆಂಟ್ನಲ್ಲಿರ್ತಾರೋ ಆ ಅಧಿಕಾರಿ ವರ್ಗ ಮತ್ತು ಮುದ್ರಣ ವಿಭಾಗದಲ್ಲಿ ಯಾರಿದ್ದಾರೋ ಇವರೆಲ್ಲ ಸೇರಿ ಇದೊಂದು ದೇಶಕ್ಕೆ ಮಂಗಳಮಯವಾದಂಥ ಘಟನೆ ಅನ್ನುವಂಥ ಕಾರಣಕ್ಕೋಸ್ಕರ ಸಿಹಿ ಹಂಚುವ ಮೂಲಕ ಕೆಲಸವನ್ನು ಪ್ರಾರಂಭ ಮಾಡೋಣ ಅಂತ ಅದರಿಂದಿರುವಂಥ ಉದ್ದೇಶವನ್ನು ಅರ್ಥ ಮಾಡ್ಕೋಬೇಕು. ಅಲ್ಲಿ ಜಾತಿ ಆಗಲಿ ಮತ್ತೊಂದಾಗಲಿ ಏನೂ ಬರಲ್ಲ, ರಾಷ್ಟ್ರ ಮತ್ತು ರಾಷ್ಟ್ರ ಅಷ್ಟೇ, ಬೇರೆ ಏನೂ ವಿಚಾರ ಇರುವುದಿಲ್ಲ. ಮತ್ತು ಆಯಾ ಇಲಾಖೆಯವರು ಏನಿದ್ದಾರೆ, ಆ ಇಲಾಖೆಯ ಮುಖ್ಯಸ್ಥರು ಯಾರಿದ್ದಾರೆ ಅವ್ರು ಮಾತ್ರ ಅಲ್ಲಿರ್ತಾರೆ. ಊರವ್ರನ್ನೆಲ್ಲ ಕರೆದು ಮಾಡಲಿಕ್ಕೆ ಅದೇನು ದೊಡ್ಡ ರ್ಯಾಲಿ ಅಲ್ಲ, ಮತ್ತು ಅತ್ಯಂತ ಗೌಪ್ಯವಾಗಿ ನಡೆಯುವಂಥ ವಿಚಾರ ಇದು. ಪ್ರತಿಯೊಬ್ಬರ ಮೊಬೈಲ್ಗಳನ್ನು ಕೂಡ ಆ ಸಂದರ್ಭದಲ್ಲಿ ಸೀಸ್ ಮಾಡಲಾಗಿರುತ್ತೆ. ಅವರನ್ನು ಒಂದು ಸಲ ಈ ಬಜೆಟ್ ಪ್ರಕ್ರಿಯೆಯಲ್ಲಿ ತೊಡ್ಕೊಂಡ್ಮೇಲೆ 20 ದಿನಗಟ್ಟಲೆ ಹೊರಗೆ ಬರಲ್ಲ ಅವರು, ಜಗತ್ತಿನ ಸಂಪರ್ಕವೇ ಇರಲಾರದ ಸ್ಥಿತಿಯಲ್ಲಿರುತ್ತೆ. ಏಕೆಂದರೆ ಬಜೆಟ್ ಅನ್ನೋದು ಅಷ್ಟು ಸೂಕ್ಷ್ಮಾತಿ ಸೂಕ್ಷ್ಮ ವಿಚಾರ. ಈ ವಿಚಾರವಾಗಿ ಈ ಮನುಷ್ಯ ರಾಜಕೀಯ ಮಾಡೋದು ಯಾಕಿದು ರಾಜಕೀಯ ಮಾಡ್ತಾ ಇದ್ದಾರೆ? ಇವರು ರಾಜಕೀಯ ಯಾಕೆ ಮಾಡ್ತಾ ಇದ್ದಾರೆ ಅಂದರೆ, ಇತ್ತೀಚೆಗೆ ನಡೆದಂಥ Loksabha ಚುನಾವಣೆಯ ಸಂದರ್ಭದಲ್ಲಿ ಇದೇ ರೀತಿ ಜಾತಿ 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 ಅಂದು ಮತ್ತು ಸಂವಿಧಾನಕ್ಕೆ ಸಂವಿಧಾನವನ್ನು ಬದಲಿ ಮಾಡ್ತಾರೆ BJP ಅವರು ಅಂತ ಹೇಳ್ತಾ ಮೀಸಲಾತಿ ರದ್ದಾಗ್ಬಿಡುತ್ತೆ ಅನ್ನುವಂಥ ಭಯವನ್ನು ಸೃಷ್ಟಿ ಮಾಡಿದ್ರಿಂದಾಗಿ ಯಶಸ್ಸು ಲಭಿಸಿದೆ ಅಂತ ಇವರು ತಿಳ್ಕೊಂಡಿದ್ದಾರೆ. ಯಶಸ್ಸೇನೋ ಲಭಿಸಿಲ್ಲ, ಸಿಕ್ಕಿರೋ 99 ಸೀಟು, 100ನ್ನು ಕ್ರಾಸ್ ಮಾಡ್ಲಿಕ್ಕೆ ಆಗಿಲ್ಲ, ಅದು ಬೇರೆ ವಿಚಾರ. ಆದರೆ ಅದೇ ದೊಡ್ಡ ಸಂಖ್ಯೆ ಅಂತ ಇವ್ರ ಮನಸ್ಸಿನಲ್ಲಿದೆ. ಹೀಗಾಗಿ ಅದೇ ವಿಚಾರ ಇಟ್ಕೊಂಡು ನನ್ನ ರಾಜಕೀಯ ಮಾಡಬೇಕು ಅಂತ ಇವರು ತೀರ್ಮಾನ ಮಾಡಿದ್ದಾರೆ. ಅದಕ್ಕಾಗಿ ಈ ಹಲ್ವಾ ಸೆರೆಮನಿಯ ಬಗ್ಗೆ ಇವರು ಚರ್ಚೆ ಮಾಡಲಿಕ್ಕೆ ಶುರು ಮಾಡ್ತಾರೆ. ಪಕ್ಕದಲ್ಲಿದ್ದಂಥ ವಿತ್ತ ಸಚಿವೆ NirmalaSitharaman ಅವ್ರು ಹಣೆ ಹಣೆ ಗಟ್ಸ್ಕೊಂಡು ನಗ್ಲಿಕ್ಕೆ ಶುರು ಮಾಡ್ತಾರೆ. ಒಬ್ಬ ಅಪ್ರಬುದ್ಧ, ಅಜ್ಞಾನಿ, ಅಯೋಗ್ಯನಿಗೆ ವಿಪಕ್ಷ ನಾಯಕನ ಸ್ಥಾನ ಕೊಟ್ಟರೆ ಎಂಥ ಸಂದಿಗ್ಧತೆ ಬಂದು ಒದಗತ್ತೆ, ಸಂಸತ್ತಿನಲ್ಲಿ ಎಂಥ ಸ್ಥಿತಿ ನಿರ್ಮಾಣ ಆಗತ್ತೆ ಅನ್ನೋದಕ್ಕೆ ಇದಕ್ಕಿಂತ ನಿಮ್ಗೆ ಒಳ್ಳೆಯ ಉದಾಹರಣೆ ಸಿಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಇದಾದ್ಮೇಲೆ ಈತ ಹೇಳ್ತಾರೆ, ಒಂದು ಚಕ್ರವ್ಯೂಹ ರಚನೆಯಾಗಿದೆ ಈ ದೇಶದಲ್ಲಿ. ಅಂದರೆ ಈತನ ಮಾತುಗಳು ಎಷ್ಟು ಬಾಲಿಶವಾಗಿದ್ದಾವೆ ಮತ್ತು ಎಷ್ಟು ರಾಷ್ಟ್ರ ವಿರೋಧಿಯಾಗಿದ್ದಾವೆ ಅನ್ನೋದನ್ನು ಆಲೋಚನೆ ಮಾಡಿ ಈತ ಸಕಾರಾತ್ಮಕವಾದಂಥ ಟೀಕೆಯನ್ನು ಮಾಡಲಿ ವಿಪಕ್ಷ ನಾಯಕನಾಗಿ, ಅದನ್ನು ಆಡಳಿತ ಪಕ್ಷವೂ ಒಪ್ಪಬೇಕು. ಯಾಕೆಂದರೆ ಅಟಲ್ ಬಿಹಾರಿ ವಾಜಪೇಯಿ ಅಂತ ವಿಪಕ್ಷ ನಾಯಕನನ್ನು, ಅಡ್ವಾಣಿ ಅಂಥವ್ರನ್ನ ನೋಡಿದಂಥ ರಾಷ್ಟ್ರ ಇದು. ಇಲ್ಲಿ ಬಂದು ಈ ಮನುಷ್ಯ ಹೇಗೆ ಮಾತಾಡ್ತಾ, ಒಂದು ಚಕ್ರವ್ಯೂಹ ಅಂತೆ, ಇದು ಆಧುನಿಕ ಚಕ್ರವ್ಯೂಹ ಅಂತೆ. ಈ ಆಧುನಿಕ ಚಕ್ರವ್ಯೂಹದಲ್ಲಿ ಯಾರಿದ್ದಾರೆ? ಅವತ್ತು ಚಕ್ರವ್ಯೂಹವನ್ನು 6 ಜನ ರಚಿಸಿದ್ರು. ಈಗ 6 ಜನ ಯಾರ್ಯಾರಿದ್ದಾರೆ ಅಂದರೆ ಅದಾನಿ ಅಂಬಾನಿ ಅಂತೆ, ಅದಾದಮೇಲೆ ಮೋಹನ್ ಭಾಗವತ್ ಅಂತೆ, ಅದಾದಮೇಲೆ ಮೋದಿ ಮತ್ತು AmitShah ಅಂತೆ, ಜೊತೆಗೆ ಅಜಿತ್ ಡೋವಲ್ ಅನ್ನು ಸೇರಿಸ್ಕೊಂಡ್ಬಿಟ್ರಿ. ಈ ಸಲ ಅಜಿತ್ ಡೋವಲ್ ಹೆಸರು ಹೇಳ್ತಿರಲಿಲ್ಲ, ಈಗ ಅವ್ರ ಹೆಸರು ಸೇರಿಸ್ಕೊಂಡ್ಬಿಟ್ರು. ಈ 6 ಜನ ಸೇರಿ ಒಂದು ಚಕ್ರವ್ಯೂಹವನ್ನು ರಚಿಸಿದ್ದಾರಂತೆ. ಇವರು 6 ಜನ ಸೇರಿದ ಚಕ್ರವ್ಯೂಹದಲ್ಲಿ ಈಗಿರೋ ಅಭಿಮನ್ಯು ಯಾರು ಅಂತ ಕೇಳಬೇಕು. ಈ ದೇಶದ ಮಹಿಳೆಯರು, ಈ ದೇಶದ ಯುವಕರು, ಈ ದೇಶದ ರೈತರು, ಇವರೆಲ್ಲ ಈ ಚಕ್ರವ್ಯೂಹದಲ್ಲಿ ಸಿಲುಕಿ ನಲುಗ್ತಾ ಇದ್ದಾರಂತೆ. ಅಂದರೆ ಈ ಮನುಷ್ಯ ಏನು ಮಾತಾಡ್ತೀನಿ ಅನ್ನುವಂಥ ಕಲ್ಪನೆಯೇ ಇಲ್ಲ. ಇದೊಂದು ಪದ್ಮವ್ಯೂಹ ಕಮಲದ ಆಕಾರದಲ್ಲಿದೆ, ಕಮಲದಲ್ಲಿರೋರು ಸೇರಿ ಎಲ್ಲರನ್ನೂ ಸಿಕ್ಕಿಸಿದ್ದಾರೆ. ಇವರು ದೇಶವನ್ನು ಮಾರಾಟ ಮಾಡ್ತಾ ಇದ್ದಾರೆ. ಯಾವುದೋ ರಾಜಕೀಯ ಭಾಷಣದಲ್ಲಿ ಮಾಡಬೇಕಾದಂಥ ಸುಳ್ಳಿನ ಸರಮಾಲೆಯನ್ನು ಸಂಸತ್ತಿನಲ್ಲಿ ಕೋಟಿಗಟ್ಟಲೆ ಪ್ರತಿ ನಿಮಿಷಕ್ಕೆ ಖರ್ಚಾಗುವ ವೇಳೆಯಲ್ಲಿ ಅದನ್ನು ಸದುಪಯೋಗ ಪಡಿಸ್ಕೊಳ್ಬೇಕಾದಂಥ ಈ ಮನುಷ್ಯ ಈ ರೀತಿಯಾದಂಥ ಆರೋಪ ಮಾಡುವ ಮೂಲಕ ಮತ್ತು ಅಲ್ಲಿರುವಂಥವ್ರಿಗೆಲ್ಲರಿಗೂ ಮುಜುಗರ ಆಗುವ ಹಾಗೆ, ಗಲಿಬಿಲಿಗೊಳ್ಳುವ ಹಾಗೆ, ವಾತಾವರಣವನ್ನು ಸಂಪೂರ್ಣ ಕಲುಷಿತಗೊಳಿಸುವಂಥ ನಿಟ್ಟಿನಲ್ಲಿ ಈ ಮನುಷ್ಯನ ಹಾರಾಟ, ಕೂಗಾಟ, ಜೋರಾಟ, ಆಕ್ರಮಣ ನಡೀತಾ ಇರುತ್ತೆ. ಶುರುವಾಗಿ ಇನ್ನೂ ಒಂದು 2 ತಿಂಗಳಾಗಿಲ್ಲ ಇದು ಹೊಸ ಸರ್ಕಾರ, ಆಗಲೇ ಈ ಮನುಷ್ಯ ಇಷ್ಟು ತಲೆನೋವಾಗಿದ್ದಾರೆ ಅಂದರೆ ಮುಂದಿನ ದಿನಗಳಲ್ಲಿ ಈ ಮನುಷ್ಯ ಏನೇನು ಮಾಡಬಹುದು ಅನ್ನೋದ್ರ ಬಗ್ಗೆ ಭಯ ಉಂಟಾಗತ್ತೆ. ನಾವು ಆಯ್ಕೆ ಮಾಡುವ ವ್ಯಕ್ತಿಗಳು ಹೇಗಿರಬೇಕು ಅನ್ನೋದು ನಮಗೆ ಅರ್ಥ ಆಗದೇ ಇದ್ದಾಗ ಇಂಥ ಅಸಮರ್ಥ, ಅಜ್ಞಾನಿ, ಅಪ್ರಬುದ್ಧ ವ್ಯಕ್ತಿಗಳು ಬಂದು Loksabha ಯಲ್ಲಿ ಕೂತ್ಕೋತಾರೆ. ಕೂತ್ಕೊಂಡು ಈ ರೀತಿಯಾದಂಥ ಹಾರಾಟ ಜೋರಾಟ ಶುರು ಮಾಡ್ತಾರೆ. ಏನಾದರೂ ಮಾಡಿ ಈತನನ್ನು ತಹಬಂದಿಗೆ ಸರ್ಕಾರ ತರದೇ ಹೋದರೆ ಮುಂದಿನ ದಿನಗಳಲ್ಲಿ ಪ್ರಜಾಪ್ರಭುತ್ವಕ್ಕೆ ಭಾಳ ದೊಡ್ಡದಾದಂಥ ಕಂಟಕ ಉಂಟಾಗಲಿದೆ. ಹಾಗಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.